ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಅಣ್ಣನವರ ಆದೇಶದ ಮೇರೆಗೆ ನಮ್ಮ ಭಾಗ್ಯನಗರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್.ಎನ್. ಸುಬ್ಬಾರೆಡ್ಡಿ ಅಣ್ಣನವರ ಮಾರ್ಗದರ್ಶನದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ಬಾಲೇನಹಳ್ಳಿ ರಮೇಶ್ ಅಣ್ಣನವರ ನೇತೃತ್ವದಲ್ಲಿ ಇಂದು ನಮ್ಮ ಭಾಗ್ಯನಗರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ವತಿಯಿಂದ ಚೇಳೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣ ಮುಂಭಾಗ ಕೇಂದ್ರ ಬಿಜೆಪಿ ಸರ್ಕಾರದ ಮತಕಳ್ಳತನ ವಿರುದ್ಧ ಸಹಿ ಸಂಗ್ರಹ ಮತ್ತು ಜನಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಯಿತು. ಚುನಾವಣೆಯಲ್ಲಿ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿರುವ ಬಿಜೆಪಿ ಕೇಂದ್ರ ಸರ್ಕಾರದ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಅಭಿಯಾನ ಕೈಗೊಳ್ಳಲಾಗಿದೆ. ಈ ವೇಳೆ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಚಾಕುವೇಲು ಸುಧಾಕರ್ ರೆಡ್ಡಿ, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಸುರೇಂದ್ರ ಅಣ್ಣನವರು, ನಾರಾಯಣಸ್ವಾಮಿ, ಕಡ್ಡೀಲು ವೆಂಕಟರಮಣಪ್ಪ, ಜೆಎನ್ ಜಾಲಾರಿ, ಶಂಕರ್ ರೆಡ್ಡಿ, ಶೇಖರ್ ರೆಡ್ಡಿ, ನಯಾಜ್, ಬೈರೆಡ್ಡಿ, ರಾಮಚಂದ್ರ ರೆಡ್ಡಿ, ಮಂಜುನಾಥ್, ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಶೇಖರ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿ ಭಾಗ್ಯನಗರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ನವೀನ್ ರಾಜ್ ಕನ್ನಡಿಗ, ಬಾಗೇಪಲ್ಲಿ ಬ್ಲಾಕ್ ಅಧ್ಯಕ್ಷರಾದ ನರೇಂದ್ರ, ಉಪಾಧ್ಯಕ್ಷರಾದ ಪ್ರೇಮ್ ಕುಮಾರ್, ಗುಡಿಬಂಡೆ ತಾಲೂಕು ಯುವ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಭಾಸ್ಕರ್, ಕಾಂಗ್ರೆಸ್ ಹಿರಿಯ ಮುಖಂಡರು, ಯುವ ಕಾಂಗ್ರೆಸ್ ಮುಖಂಡರು, ಸುಬ್ಬಾರೆಡ್ಡಿ ಅಣ್ಣನವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಈ ದಿನ ಚೇಳೂರು ತಾಲೂಕಲ್ಲಿ ವೋಟ್ ಚೋರಿ, ಗದ್ದಿ ಚೋಡು, ಮತಗಳ್ಳತನ ಮಾಡಿ ಅಧಿಕಾರ ಹಿಡಿಬೇಕು ಅಂತ ರಾಹುಲ್ ಗಾಂಧಿಯವರ ಒಂದು ನಿನಾದದಲ್ಲಿ ನಮ್ಮ ಶಾಸಕ ಅಂತ ಎಸ್.ಎನ್. ಸುಬ್ಬಾರೆಡ್ಡಿ ಅವರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಏನು ವೋಟ್ ಚೋರಿ, ಮತಗಳ್ಳತನ. ಇದಕ್ಕೆ ಮುಂಚೆ 2014ರಿಂದ ಎಷ್ಟು ವೋಟ್ ಇತ್ತು ಬಿಜೆಪಿಗೆ, ಎಷ್ಟು ಪರ್ಸೆಂಟೇಜ್ ಇತ್ತು, ಇವಾಗ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ? ಇದೇನು ಜನ ಹಾಕಿ ಬರ್ತಾ ಇದೆ, ಎಲ್ಲ ಮತಗಳ್ಳತನದಿಂದ ಬರ್ತಾ ಇದೆಯಾ? ಇದು ಒಂದು ಸಮಸ್ಯೆ ಆಗಿ ಇದೆಲ್ಲ ಇಂಡಿಯಾ ಲೆವೆಲಲ್ಲೇ ಒಂದು ರಾಹುಲ್ ಗಾಂಧಿಯವರು ಚೆನ್ನಾಗಿ ಕಟ್ಟುನಿಟ್ಟಾಗಿ ವ್ಯವಸ್ಥೆ ನೋಡ್ತಾ ಇದ್ದಾರೆ. ಅವರು ಅಲ್ಲಿ ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದಾರೆ. ಇದೊಂದು ಸರ್ತಿ ಚುನಾವಣಾ ಕಮಿಷನರ್ ಅವರು ಒಂದು ಸರ್ತಿ ಮತ್ತೆ ಬ್ಯಾಲೆಟ್ ಪೇಪರ್ ತಂದರೆ ಇದು ಕಳ್ಳತನ ಆಗ್ತಾ ಇದೆ ಇಲ್ವ ಅಂತ ಒಂದು ಸರ್ತಿ ಗೊತ್ತಾಗುತ್ತೆ. ಇದ್ರ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಎಲ್ಲರೂ ನಾವು ಕೈ ಜೋಡಿಸಿ, ನಮ್ಮ ಮತ್ತೆ ಕೈ ಜೋಡಿಸಿ, ಅವ್ರ ಕೈ ಜೋಡಿಸಿ ನಮ್ಮ ಸಹಿ ಸಂಗ್ರಹಣೆ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ನೀಡಬೇಕು. ಈ ಮತಗಳ್ಳತನವನ್ನು ನಿಲ್ಲಿಸೋ ತನಕ ನಮ್ಮ ಹೋರಾಟಗಳಿರಬೇಕು. ಹಾಗೆ ಶಾಸಕರು ಎಲ್ಲರೂ ಇಲ್ಲಿ ಮಾಡ್ತಾ ಇರೋ ಕೆಲಸಗಳೇನು, ಅವ್ರು ಮಾಡ್ತಾ ಇರೋ ಕೆಲಸಗಳೇನು, ಸೆಂಟ್ರಲ್ ಈಗ BJP ಗೌರ್ಮೆಂಟಲ್ಲಿ ಏನು ಕೆಲಸಗಳು ನಡೀತಾ ಇದೆ, ಮಾತು ಮತಗಳ್ತನ ಬಿಟ್ಟರೆ ಏನು ಕೆಲಸ ನಡೀತಾ ಇದೆ. ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆಯೋ ಅದು ಜನರ ಪರ ಇದೆ, ಜನರ ಸೇವೆಯಲ್ಲಿದೆ. ಇವಾಗ ಕೊಡ್ತಾ ಇರೋ ಯಾವುದೇ ಇದು ಇರ್ಬೋದು, ಎಲ್ಲ ಜನರಿಗೆ ಏನೇನು ಕೊಡ್ತಾ ಇದೆ, ಏನು ಗ್ಯಾರಂಟಿಗಳಿದೆ, ಇದೆಲ್ಲ ಇಷ್ಟೊಂದು ಅನುಕೂಲ ಇದ್ರೂ ಒಂದು ಮತಗಳ್ಳತನ ಒಂದು ತಿಂಗಳು 2 ತಿಂಗಳಲ್ಲಿ ಅವ್ರು ಗೆದ್ದು ಬಿಡ್ತಾರಂದರೆ ಇದಕ್ಕೆ ನಾವು ಜನ ಎಲ್ಲ ಎಚ್ಚೆತ್ಕೊಳ್ಬೇಕು. 14ರಿಂದ ಈಚೆಗೆ ಎಷ್ಟು ಪರ್ಸೆಂಟೇಜ್ ಇದೆ, ಅದಕ್ಕೆ ಮುಂಚೆ ಎಷ್ಟಿತ್ತು, ಇದೆಲ್ಲ ಸಂಕ್ಷಿಪ್ತವಾಗಿ ನಾವೆಲ್ಲ ತಿಳ್ಕೋಬೇಕು. ಮುಂದೆ ಈ ಥರ ಆಗಬಾರ್ದು ಅಂತ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಪ್ರತಿಯೊಂದು ತಾಲೂಕಲ್ಲಿ ನಡೀತಾ ಇದೆ. ಇದು ಇನ್ನೂ ಅಚ್ಚುಕಟ್ಟಾಗಿ ನಡೀಬೇಕು. ಮುಂದೆ ಇದೊಂದು ಶಕ್ತಿಯುತವಾಗಿ ಎಲ್ಲರೂ ಯೂತ್ ಕಾಂಗ್ರೆಸ್ ಆಗ್ಬೋದು, ಕಾಂಗ್ರೆಸ್ಸು ಅಲ್ಲ ವಯಸ್ಸಾದ ಎಲ್ಲರೂ ಸೇರಿ ಒಟ್ಟಿಗೆ ಇದೊಂದು ಪ್ರಬಲವಾಗಿ ನಾವೊಂದು ಮಾಡಬೇಕು ಅಂತ ತಮ್ಮಲ್ಲಿ ಎಲ್ರಿಗೂ ಹೇಳುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ನಮಗೂ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಒಂದು ನಮಸ್ಕರಿಸುತ್ತಾ ನಾನು ಮಾತು.
ಏನು ವೋಟ್ ಚೋರು ಅಂದರೆ ಇವತ್ತು ಈ ಕ್ಷೇತ್ರದ SN Subbareddy ಅಭಿಮಾನಿಗಳ ಬಳಗ, ಆದರೂ ಚಲಮಣ್ಣವರ ಬಳಗ, ಚೇಳೂರು ತಾಲೂಕಿನ ಚಲಮಣ್ಣವರ ಬಳಗ. ನಾವು ಜನ ಯಾವ ಕಾರ್ಯಕ್ರಮ ಮಾಡಿದ್ರು ಕೂಡ ಇಡೀ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ಬೇರೆ ರಾಜ್ಯದಲ್ಲಿ ಆಗಿರ್ಬೋದು, ಆದರೆ ಈ ಚೋರಿ ಬ್ಯಾಲೆಟ್ ವೋಟ್ ಹಾಕಿದ್ರೆ ಎಲ್ಲರೂ ನಾವು ಕೇಳಿದ್ರೆ ಒಂದು ಸುಮಾರು 100 ಜನ ಕೇಳಿರ್ತೀವಿ, ನಾವು ಕಾಂಗ್ರೆಸ್ ಹಾಕಿದ್ದೀವಿ ಅಂತ ಹೇಳ್ತಾರೆ. ಆದರೆ EVMದಿಂದ ಅದು ಯಾರು ಓಟ್ ಬೀಳುತ್ತೋ ಏನು, 10 ಓಟು ನಾವು 10 ಓಟು ಇವ್ರಿಗೆ ಹಾಕಿದ್ರೆ, ಕಾಂಗ್ರೆಸ್ಗೆ ಹಾಕಿದ್ರೆ ಅದಕ್ಕೆ 3 ಓಟು ಬೀಳೋದು, 10ಗೆ 3 ಓಟು ಬೀಳೋದು. 10 ಜನ ಕೇಳಿರ್ತೀವಿ ನಾವು, 10 ಜನ ನಾವು ಕಾಂಗ್ರೆಸ್ ಹಾಕಿದ್ವು ಅಂತ ಹೇಳ್ತಾರೆ. ಆದರೆ ಅಲ್ಲಿ EVMನಿಂದ ಏನು ಮಾಡ್ತಾ ಇದ್ದಾರೋ ಏನೋ, ದಯವಿಟ್ಟು ಎಲ್ಲರೂ ಎಲ್ಲ ಈ ಭಾರತ ದೇಶದಲ್ಲಿ ಎಲ್ಲರೂ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಅವರು ನರೇಂದ್ರ ಮೋದಿಜಿಯವರು ಅರ್ಥ ಮಾಡ್ಕೋಬೇಕು. ಒಂದ್ಸಲ ಬ್ಯಾಲೆಟ್ ಇದನ್ನು ಹಾಕ್ಲಿ ಬಿಡು, ಅದಕ್ಕೆ ಎಲ್ಲರೂ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಆವಾಗ ಗೊತ್ತಾಗುತ್ತೆ ಸತ್ಯಾಂಶ ಏನು ಅಂತ. ಇದು ಕಾಂಗ್ರೆಸ್ ಸರ್ಕಾರ ಬಡವರ ಸರ್ಕಾರ, ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಈ BJP ಸರ್ಕಾರದಿಂದ ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಬ್ಯಾಲೆಟ್ ಓಟು ಬ್ಯಾಲೆಟ್ ಪೇಪರ್ ಮುಖಾಂತರ ಹಾಕ್ಬೇಕಂತ ನಾವು ಹೇಳ್ತಾ, ಈ ದಿನ ಏನಾದರೂ ಇನ್ನು ಮುಂದಿನ ಚುನಾವಣೆಯಲ್ಲಿ EVMಗಳೇನಾದರೂ ಬಂದರೆ ಮತ್ತೆ ಅವರಿಗೆ BJP ಸರ್ಕಾರ ಬರುತ್ತೆ. ಅವ್ರು ಏನು ಸಂವಿಧಾನ ಬದಲಾವಣೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ರಿಗೂ ಸಮಾನ ಹಕ್ಕುಗಳನ್ನು ಇವತ್ತು ಕೂಲಿ ಮಾಡೋರು ಕೂಡ ಒಂದು ಅವಕಾಶ ಇರುತ್ತೆ, ವ್ಯವಸಾಯ ಮಾಡೋರು ಕೂಡ ಒಂದು ಅವಕಾಶ ಇರುತ್ತೆ. ಎಲ್ರಿಗೂ ಸಮಾನವಾಗಿ ಈ ಭಾರತ ದೇಶದಲ್ಲಿ 4 ಕಂಬಗಳಿಂದ ಈಗ ನಿಲ್ಲಿಸಿದ್ದಾರೆ ಈ ಸಂವಿಧಾನವನ್ನು. ಅಂಥ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಕೂಡ ಹೋಗ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಸರ್ಕಾರ ಇದ್ರೆ ಮುಂದಿನ ಕಾಲದಲ್ಲಿ ಸರ್ಕಾರ ಬದಲಾವಣೆ ಆಗುವಂಥ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು EVMಗಳಿಂದ ಓಟು ಬದಲಾವಣೆ ಮಾಡಿ ಕೈಯಿಂದ ಆಗಬೇಕಂತ ನಮ್ಮ ಒತ್ತಾಯ. ಈ ದಿನ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಮುಂದಿನ ದಿನ ನಾವು ಕಾಂಗ್ರೆಸ್ ಪಕ್ಷದವರು, ಸಾರ್ವಜನಿಕರು ಎಲ್ಲರೂ ಕೂಡ ಈ ಕರ್ನಾಟಕದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿರ್ತೇವೆ ಅಂತ ಈ ಎರಡು ಮಾತಿಂದ ನಮ್ಮ ಭಾಷೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕರಿಸುತ್ತಾ, ಈ ದಿನ ಈ ಕಾರ್ಯಕ್ರಮ ಮಾಡೋ ಮೂಲ ಉದ್ದೇಶ ಏನಂದರೆ, ಈ ನಡುವೆ ನಡೀತಾ ಇರೋ ಚುನಾವಣೆಗಳೆಲ್ಲ ಯಾವುದು ನ್ಯಾಯಸಮ್ಮತವಾಗಿ ನಡೀತಾ ಇಲ್ಲ. ಈ ಎಲೆಕ್ಷನ್ ಕಮಿಷನ್ನು ಎಂಬುದು BJP ಅವರ ಕಪಿಮುಷ್ಟಿಯಿಂದ ಎಲ್ಲ ಕಡೆಯೂ ಎಲ್ಲ ಚುನಾವಣೆಗಳಲ್ಲಿ ಅಕ್ರಮ ಮಾಡಿ ಅವರು ಗೆಲ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸಾರಿ ಬ್ಯಾಲೆಟ್ ಪೇಪರಲ್ಲಿ ಎಲೆಕ್ಷನ್ ನಡೀಲಿ, ಆವಾಗ ಗೊತ್ತಾಗುತ್ತೆ ಇವ್ರ ನಿಜಾಂಶ ಏನು ಅಂತ. ಇವಾಗ ಮೊನ್ನೆ BJPಯವರು ಬರೀ ಅವರು ಜಾತಿ ಮತ ಇದರಲ್ಲಿ ಮಾತ್ರ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಅಧೀನದಲ್ಲಿ ಬರುವ ಕೆಲವು ಸಮಸ್ಯೆಗಳನ್ನು ಇಟ್ಕೊಂಡು ಎಲ್ಲರನ್ನು ಬೆದರಿಸಿ ರಾಜಕೀಯ ಮಾಡ್ತಾ ಇದ್ದಾರೆ. ಮೊನ್ನೆ ದೆಹಲಿಯಲ್ಲಿ ನಡೆದ ಬಾಂಬ್ ಕಾರ್ ಸ್ಫೋಟಕ್ಕೆ ಯಾರು ಕಾರಣ? ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ BJP ಅವರೇ ಇದ್ದಾರೆ, ಅಲ್ಲಿ ಡೆಲ್ಲಿಯಲ್ಲಿ ಅಲ್ಲೂ ಕೂಡ BJP ಸರ್ಕಾರನೇ ಇದೆ. ಆದ್ರೂ ಅವೆಲ್ಲ ಹೆಂಗೆ ಬಂತು? ಇವರೆಲ್ಲ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಈ BJP ಪಕ್ಷ ಏನಿದ್ರು ಶ್ರೀಮಂತರನ್ನು ದೊಡ್ಡ ದೊಡ್ಡವರನ್ನು ನೋಡ್ತದೆ, ಜನಸಾಮಾನ್ಯರು ಮತ್ತು ರೈತರ ಕಡೆ ಯಾವುದೂ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಸಾರಿ ಈ ಮತಗಳ್ತನದ ವಿರುದ್ಧ ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಇದು ಇನ್ನೂ ಮುಂದುವರಿಸ್ಕೊಂಡು ಇದು ಮುಂದೆ ಇನ್ನೂ ಉಗ್ರ ರೂಪದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನು ಅವಕಾಶ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
గెలిపిస్తా చುನಾವಣಾ ಅಧಿಕಾರಿలు గెలిపిస్తూ ఉన్నారు.
ఏంది ఇదంతా రావచ్చు.
ఈ దెబ్బతో చేంజ్ అయిపోవాలి మనం వేస్తాం వచ్చాయి. చాలా రన్ వేస్తే ఇది స్టేట్ లైన్ చేంజ్ అయిపోతుంది సార్.
ఏ పనా?
యూత్ చేయండి ఫస్ట్.
50 ఏళ్ళకి పోయినుండే వల్ల 50 ఏళ్ళకి పోయినుండే యూత్.
50 ఏళ్ళు
అందుకే మన
రాయ్యా ఎలా?
కోటికి వస్తారబ్బా.
సైన్లేసి ఒక జాగా ఉంది.
వెంకటేశా?
ಯಪ್ಪ.
ಆಮೇಲೆ ಇದೆಲ್ಲ ವೋಟ್ ಚೋರ್ ಇದೆ, ಇದು ಉಂಡಾ? ವೈಸ್ ಪ್ರೆಸಿಡೆಂಟ್
ಏ ಮಂಜು, ಹೆಸ್ರಾ?
ఫోటో ಏನಪ್ಪ సైన్?
ಏ ರಂಜಿತ್, ಕೊಡು.
రవీనా?
యజమాని కాంగ్రెస్.
అన్నా, ఫోటో తీసుకోవాలరా.
బాగా వాడుతుంటారు సర్పంచ్ పేరే.
ఫోటో తీసుకోవాలి అందులో.
ప్రెసిడెంట్ బాధ్యత.
నువ్వు సురేంద్ర అన్న, ఒక ఫోటో తీసుకోదాం అంతా.
ఇంక్ ప్యాడ్.